ಓಕೆ ಸ್ನೇಹಿತರೆ, ಇವತ್ತು ಹಂಸಭಾವಿ ಮಾರ್ಕೆಟ್ನಾಗ ಇಲ್ಲಿ ನೋಡ್ರಿ, ಈ ಕಡೆ ಎತ್ತದವು. ಎತ್ತು ಸ್ಟಾಕ್ ಭಾಳ ಕಮ್ಮಿ ಇದ್ದು, ಆಮೇಲೆ ಇವ್ರು ಒಬ್ಬರೇ ಅಣ್ಣಾರು ಸ್ವಲ್ಪ ಜಾಸ್ತಿ ಜೊತೆ ಎತ್ತು ತಗೊಂಬಂದಾರ. ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಬರ್ರಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಓಕೆ ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಯಲ್ಲಪ್ಪ.
ಯಲ್ಲಪ್ಪಾರ. ಓಕೆ ಅಣ್ಣ, ಯಾವ ಊರ್ರಿ?
ಕಚ್ವಿ ಕಚಿ ಕಚ್ವಿ.
ಕಚ್ವೇರ್. ಕಚ್ವೇರ್, ಓಕೆ, ಕಚ್ವೇರ್ ಅಂತ ನೋಡ್ರಿ. ಅಣ್ಣ, ನೀವು ರೆಗ್ಯುಲರ್ ಎತ್ತಿನ ವ್ಯಾಪಾರಸ್ತ್ರ?
ಹೌದು ಹೌದು ಹೌದು.
ಓಕೆ, ಯಾವ ಸಂತಿ ಹೋಗ್ತೀರಿ?
ಹಾಂ ಸ್ವಾಮಿ, ರಾಣೆಬೆನ್ನೂರು, ಆಲೂರು ಹೋಗ್ತೀವಿ.
ಹ್ಞೂ ರೀ, ಆಡೂರು, ಆಲೂರು, akki alur.
ಆಲೂರು ಆಲೂರು ಅಕ್ಕಿ ಹಾಲು.
ಓಕೆ ಸರಿ ಅಣ್ಣ. ಆಮೇಲೆ ಅಣ್ಣ, ಇವು ಎತ್ತು ಹಲ್ಲಣ್ಣ
ಇವು ಒಂದು ಎರಡಲ್ಲೂ ಒಂದು ಹಲ್ ಮಾಡಿಲ್ಲ.
ಯಾವ್ದ ಎರಡಲ್ಲ? ಇದು ಎರಡಲ್ಲ, ಇದು ಹಲ್ ಮಾಡಿಲ್ಲ ಇನ್ನು.
ಹಾಂ, ಹೌದು ಹೌದು.
ಓಕೆ, ಆಮೇಲೆ ವ್ಯಾಪಾರ ಏನು ಹೇಳ್ತೀರಣ್ಣ ಇದು?
ಇವು ತೊಂಬತ್ತೈದು ಹೇಳ್ತೇವೆ.
ತೊಂಬತ್ತೈದು ಹೇಳ್ತೀರಿ. ಓಕೆ, ತೊಂಬತ್ತೈದು ಅಂತ ನೋಡ್ರಿ ಸ್ನೇಹಿತರೆ.
ಹೌದು.
ಎಲ್ಲವೂ ಹೆಚ್ಚು ಕಮ್ಮಿ ಆಗ್ತಾವಲ್ಲ ನೀವು ಹೇಳೋ ವ್ಯಾಪಾರಕ್ಕೆ?
ಹಾಂ.
ಓಕೆ ನೋಡ್ರಿ.
नहीं क्या होता मालूम है, लाता देख, लाने जाता देख, यहाँ देख देखो बराबर बोलता व्यापार.
ಆಮೇಲೆ ಇವು ಅಣ್ಣ ಇನ್ನೂ ಹಲ್ ಹಲ್ ಮಾಡಿಲ್ಲ?
ಹಲ್ ಮಾಡಿಲ್ರಿ.
ಹಲ್ ಮಾಡಿಲ್ಲ ಅಲ್ಲ? ಓಕೆ ನೋಡ್ರಿ ಸ್ನೇಹಿತರೆ, ಹಲ್ ಮಾಡಿದೇವು ಅಂತವು, ಇನ್ನೂ ಹಲ್ ಮಾಡಿಲ್ಲ ಇವು ನೋಡ್ರಿ. ಆಮೇಲೆ ಏನು ಹೇಳ್ತೀರಣ್ಣ ವ್ಯಾಪಾರ?
ಇವು ತೊಂಬತ್ತು.
ತೊಂಬತ್ತು.
ಹ್ಞೂ.
ಓಕೆ, ತೊಂಬತ್ತು ಸಾವಿರ ಅಂತ ನೋಡ್ರಿ ಸ್ನೇಹಿತರೆ. ಕಮ್ಮಿ ಕೊಡ್ತಾರೆ, ಯಾಕಂದ್ರೆ ಎಲ್ಲ ಭಾಳ ಎತ್ತಕ್ಕವು. ನಾನು ರಿಪೀಟ್ ರಿಪೀಟ್ ಕೇಳಕ್ಕೆ ಬರಲ್ಲ ಫೈನಲ್ ಎಷ್ಟಕ್ಕಂತ. ಸೊ ಹೆಚ್ಚು ಕಮ್ಮಿ ಆಗ್ತಾವೆ, ನೀವು ಅರ್ಥ ಮಾಡ್ಕೊಳ್ರಿ ಅದ್ರಾಗ ರೇಟು. ಓಕೆ, ಆಮೇಲೆ ಬರ್ರಿ ಅಣ್ಣ, ಈ ಕಡೆ ಬರ್ರಿ ಅಣ್ಣ. ಇವು ಹಲ್ ಮಾಡ್ಯಾವ?
ಇವು ಎರಡಲ್ಲ.
ಎರಡೆರಡಲ್ಲ?
ಹೌದೌದು.
ಓಕೆ, ಎರಡೆರಡಲ್ಲ ಅಂತ ನೋಡ್ರಿ, ಎರಡೆರಡಲ್ಲ. ಆಮೇಲೆ ಏನು ಹೇಳ್ತೀರಣ್ಣ ವ್ಯಾಪಾರ?
ಈ ಎಪ್ಪತ್ತೈದು ಹೇಳ್ತಾನೆ.
ಎಪ್ಪತ್ತೈದು ಸಾವಿರ.
ಹೌದು.
ಎಪ್ಪತ್ತೈದು ಸಾವಿರ ಅಂತ ನೋಡ್ರಿ ಸ್ನೇಹಿತರೆ, ಎಪ್ಪತ್ತೈದು ಸಾವಿರ, ಎಪ್ಪತ್ತೈದು ಸಾವಿರ ಹೇಳತ್ತಾರ. ಓಕೆ ಅಣ್ಣ, ಬರ್ರಿ ಅಣ್ಣ. ಅಣ್ಣ, ಇದು ಎಬಸ್ತೀರಿ ನೋಡಿ. ಹೇ, ಇವನ್ನು ಹಲ್ ಮಾಡಿಲ್ಲ ರೀ?
ಮಾಡಿಲ್ಲ.
ಓಕೆ, ಹಲ್ ಮಾಡಿಲ್ಲ ಅಂತೆ ನೋಡ್ರಿ ಸ್ನೇಹಿತರೆ. ಅಣ್ಣ, ಏನು ಹೇಳ್ತೀರಿ ವ್ಯಾಪಾರ?
ಇವು ಎಪ್ಪತ್ತೈದು.
ಇವು ಎಪ್ಪತ್ತೈದು ರೀ.
ಹ್ಞೂ.
ಅಣ್ಣ, ಎಲ್ಲವೂ ಮಾಡೋಣ, ನಿಮ್ದೊಂದು ಸಪ್ರೇಟ್ ವಿಡಿಯೋ ಮಾಡಾಕ್ತಾನೆ ನಾನು.
ಆಯ್ತು ಆಯ್ತು.
ಓಕೆ ಬರ್ರಿ ಅಣ್ಣ. ಇವು ಹೌದ್ರಿ?
ಈ ಕಡೆ ಇವು ಇವು ಇತ್ತಾಗಿಲ್ಲ.
ಇವು ಅವಲ್ಲ.
ಅವಲ್ಲ ಅವ.
ಓಕೆ ನೋಡ್ರಿ ಸ್ನೇಹಿತರೆ, ಇಲ್ಲೊಂದು ಜೊತೆ ಅದು. ಇವು ಏನಣ್ಣ ಎರಡಲ್ಲ?
ಹಾಂ ಹೌದು, ಎರಡಲ್ಲ.
ಎರಡಲ್ಲ ಅಂತ ನೋಡ್ರಿ. ವ್ಯಾಪಾರ ಏನು ಹೇಳ್ತೀರಣ್ಣ?
ಇವು ಎಂಬತ್ತೈದು.
ಎಂಬತ್ತೈದು ಸಾವಿರ.
ಹೌದು.
ಓಕೆ, ಎಂಬತ್ತೈದು ಸಾವಿರ ಅಂತ ಅಣ್ಣ. ಎಲ್ಲವೂ ನಿಮ್ಮ ಹತ್ರ ಇರೋವು ಎತ್ತು ಯಾವ ಸುಳಿ ಸೂತ್ರ ಎಲ್ಲ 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 ಶುದ್ಧದು ಎಲ್ಲ?
ಏ ಇಲ್ಲ ಇಲ್ಲ ಇಲ್ಲ, ಒಟ್ಟ ತರಲ್ಲ. ಚೊಕ್ಕ ಎಲ್ಲ ಕೈ ಕೈ ಕಾಲು ಸುಳಿ ಗಿಳಿ ಎಲ್ಲ ಚೊಕ್ಕ ಇರ್ತಾವೆ.
ಓಕೆ, ಹ್ಞೂ ಅಣ್ಣ. ಓಕೆ ಅಣ್ಣ, ಸರಿ ರೀ, ಬರ್ರಿ ಅಣ್ಣ.
ಒಟ್ಟು ಅವು ಎಲ್ಲ ಮಾಡೋಣ, ಯಾವ ಮಾಡಿಲ್ಲ, ಒಂದು ಸಪ್ರೇಟಾಗಿ ಮಾಡಾಕ್ತೇನೆ.
ಹೌದು.
ನೋಡಿ ಸ್ನೇಹಿತರೆ, ಈಗ ಜಸ್ಟ್ ಎದ್ದವು ಅಣ್ಣ. ಇವು ಹಲ್ಲು ಎರಡೆರಡಲ್ಲ ರೀ?
ಇವು ಎರಡಲ್ಲ. ಹೌದು.
ಎರಡೆರಡಲ್ಲ ಅಂತ ನೋಡ್ರಿ. ವ್ಯಾಪಾರ ಏನು ಹೇಳ್ತೀರಣ್ಣ?
ಇವು ಎಂಬತ್ತೈದು.
ಎಂಬತ್ತೈದು ಎಂಬತ್ತೈದು ಸಾವಿರ ಅಂತ ನೋಡ್ರಿ ಸ್ನೇಹಿತರೆ, ಎಂಬತ್ತೈದು ಸಾವಿರ ಫೈನಲ್.
ಹೌದು.
ಎಲ್ಲ ಹೆಚ್ಚು ಕಮ್ಮಿ ಕೊಡ್ತೀರಲ್ಲ?
ಅಲ್ಲೇ ಐದು ಸಾವಿರ ರೂಪಾಯಿ.
ಓಕೆ, ಬರ್ರಿ ಅಣ್ಣ. ಮತ್ತು ಬೇರೆ ಹಾಂ ಅಲ್ಲ, ನಾವು ಹಿಂದಿನ ಹಿಂದಿನ ಬರ್ರಿ ಬರ್ರಿ ಬರ್ರಿ, ಹೇಳಿ ಬರ್ರಿ ನೀವು ಮೈಕ್ ಹಾಕಿ.
ಆಯ್ತು ರೀ, ಇಷ್ಟ ರೀ, ಇಷ್ಟೇ ಇಷ್ಟ. ಹಿಂದಿನವು ಇವು ಒಂದು ಹದಿನೈದು.
ಒಂದು ಲಕ್ಷದ ಹದಿನೈದು ಸಾವಿರ.
ಹೌದು.
ಆಮೇಲೆ ಹಲ್ಲಣ್ಣ
ಅಲ್ಲ, ಆರಲ್ಲ.
ಇವು ಆರಲ್ಲ?
ಹೌದು.
ಓಕೆ, ಆರಲ್ಲ ಅಂತ ನೋಡ್ರಿ ಸ್ನೇಹಿತರೆ, ಆರಲ್ಲ ಅಂತಾರೆ. ಆಮೇಲೆ ವ್ಯಾಪಾರ ಒಂದು ಲಕ್ಷದ ಹದಿನೈದು ಸಾವಿರ ಅಂದ್ರಲ್ಲ?
ಹೌದು.
ಓಕೆ, ಒಂದು ಲಕ್ಷದ ಹದಿನೈದು ಸಾವಿರ ಅಂತ ನೋಡ್ರಿ.
ಸುಪ್ರೇ ಬಾ.
ಬರ್ರಿ ಅಣ್ಣ, ಇದೊಂದು ಹೇಳಿ ಬರ್ರಿ ನೋಡ್ರಿ ಅಣ್ಣ. ಇವು ಹಲ್ಲು
ಇವು ನಾಲ್ಕು ನಾಲ್ಕಲ್ಲ.
ನಾಲ್ಕು ನಾಲ್ಕು ಹಲ್ರ? ನಾಲ್ಕು ನಾಲ್ಕು ಹಲ್ಲು ಅಂತ ನೋಡ್ರಿ. ಏನು ಹೇಳ್ತೀರಿ ಅಣ್ಣ ವ್ಯಾಪಾರ?
ಇವು ಒಂದು ಇದು.
ಒಂದು ಲಕ್ಷದ ಐದು ಸಾವಿರ, ಒಂದು ಲಕ್ಷದ ಐದು ಸಾವಿರ ಅಂತ ನೋಡ್ರಿ. ಆಮೇಲೆ ಇವು ಅಣ್ಣ ಹಲ್ಲು ಮಾಡಿಲ್ಲ, ಹಲ್ಲು ಮಾಡಿಲ್ಲ ಅಂತ ನೋಡ್ರಿ ಸ್ನೇಹಿತರೆ.
ಹಲ್ ಮಾಡಿಲ್ಲ.
ಏನು ಹೇಳ್ತೀರಿ ಅಣ್ಣ ವ್ಯಾಪಾರ?
ಎಂಬತ್ತೈದು.
ಎಂಬತ್ತೈದು ಸಾವಿರ, ಎಂಬತ್ತೈದು ಸಾವಿರ ಅಂತ ನೋಡ್ರಿ ಸ್ನೇಹಿತರೆ.
ಜನ ಮಕ್ಕಳ ಕೊಡಲ್ಲ ಹಂಗ ಹೊಡಿತಾರೆ.
ಅಣ್ಣ, ನೀವು ಈಗ ಎತ್ತು ಟೋಟಲ್ ನಿಮ್ಮ ಹತ್ರ ಎಷ್ಟು ಜೊತೆ ಇರ್ತಾವಣ್ಣ ಈಗ ತಂದ್ರೆ? ಹೆಚ್ಚಿಗೆ ಕಮ್ಮಿ ಅಂದರೂ ಈಗ ನೀವು ಸ್ಟಾಕ್ ಹತ್ತು ಹನ್ನೆರಡು ಜೊತೆ ಇರ್ತಾವಲ್ಲ?
ಹತ್ತು ಜೊತೆ ಹನ್ನೆರಡು ಜೊತೆ ಇರ್ತಾವಣ್ಣ. ಹತ್ತು ಹತ್ತು ಜೊತೆ ಇರ್ತಾವೆ.
ಓಕೆ. ಆಮೇಲೆ ರಾಣೆಬೆನ್ನೂರು ಹಾವೇರಿ ಮಾರ್ಕೆಟಿಗೆ ಹೋಗ್ತೀರಿ ಅಣ್ಣ.
ಹೋಗ್ತೇವೆ ಹೋಗ್ತೇವೆ.
ಆಮೇಲೆ ಇವಾಗ ನೀವು ಎತ್ತು ಕಟ್ಟೋದು ಕಚವ್ಯಾಗ?
ಕಚುವೆಯಲ್ಲಿ.
ಕಚವ್ಯಾಗಲ್ಲ.
ಹೌದು.
ಈಗ ಬೇಕಾದವರು ಮನೆಗೆ ಬಂದು ನೋಡಿ ತಗೋಬೋದಣ್ಣ.
ಹಾಂ, ತೊಗೋಬೋದು ತೊಗೋಬೋದು.
ಈಗ ಇಂಥ ದಿನ ಅಂತಂದು ಬಂದ್ರೆ ನಮ್ಮ ಹತ್ರ ಸ್ಟಾಕ್ ಜಾಸ್ತಿ ಇರ್ತೈತಿ, ಆರ್ಸ್ ತಗೊಳಕ ಫೋನ್ ಹಚ್ಚಿ ಬರ್ಬೇಕಣ್ಣ.
ಫೋನ್ ಫೋನ್ ಹಚ್ಚಿ ಬರ್ಬೇಕು, ಫೋನ್ ಹಚ್ಚಿ ಬರ್ಬೇಕು. ಹೌದು.
ಅಂದ್ರೆ ಇಂಥ ದಿನ ಏನಾರ ಐತಣ್ಣ, ಇಂಥ ದಿನ ನಮ್ಮ ಹತ್ರ ಸ್ಟಾಕ್ ಬರ್ತೈತಿ ಅಂತಂದು?
ಶುಕ್ರವಾರನ ಸ್ಟಾಕ್ ಬರೋದು.
ಶುಕ್ರವಾರ ಅಣ್ಣ, ಶುಕ್ರವಾರ ಆದ್ರೆ ಫುಲ್ ಇರ್ತಾವೆ ಎತ್ತು, ಸ್ವಲ್ಪ ಚಾಯ್ಸ್ ಮಾಡಿ ನೋಡಿ ತಗೊಳಕ ಅವ್ರಿಗೆ ಅನುಕೂಲ ಆಕತಿ.
ಹೌದು, ಇರ್ತವೆ. ಹೌದು ಹೌದು.
ಓಕೆ ಅಣ್ಣ. ಕಚವಿ ಕಚವಿ ಇಲ್ಲಿ ರಟ್ಟೀಹಳ್ಳಿ ತಾಲೂಕಣ್ಣ?
ಅಲ್ಲಿ ಹಿರೇಕೆರೆ ತಾಲೂಕು.
ಇದು ಹಿರೇಕೆರೂರು ತಾಲೂಕಲ್ಲ?
ಹೌದು.
ಓಕೆ, ಕಚವಿ ಹಿರೇಕೆರೂರು ತಾಲೂಕು ಅಂತ ನೋಡ್ರಿ ಸ್ನೇಹಿತರೆ. ಅಣ್ಣ ನಿಮ್ಮ ನಂಬರ್ ಹೇಳ್ರಿ.
ಒಂಬತ್ತು ಡಬಲ್ ಆರು ಒಂಬತ್ತು ಡಬಲ್ ಆರು ಮೂವತ್ತೊಂದು ಜೀರೋ ಎಪ್ಪತ್ತಾರು ಹದಿನೇಳು.
ಎಷ್ಟಣ್ಣ? ಒಂಬತ್ತು ಡಬಲ್ ಆರು ಮೂವತ್ತೊಂದು ಝೀರೋ ಎಪ್ಪತ್ತಾರು ಹದಿನೇಳು. ಹೆಸರೇನಂದ್ರಿ?
ಯಲ್ಲಪ್ಪ.
ಯಲ್ಲಪ್ಪಣ್ಣರು ಕಚವಿಯಾರು.
ಹೌದು.
ಓಕೆ ಅಣ್ಣ, ನನಗೆ ಒಂದು ಜೊತೆ ಯಾವರ ನಿಮಗೆ ಇಷ್ಟ ಆದ ಒಂದು ಒಂದ ಜೊತೆ ಎತ್ತು ತಗೊಳ್ರಿ, ತಗೊಂಡು ಒಂದು ಸ್ವಲ್ಪ ನಡಿಸ್ ತೋರಿಸಿ ಅಣ್ಣ.
ಆಯ್ತು.
ಒಂದು ಇದ್ರು ಇಡ್ತಾರ್ರಿ.
ಬೇಕಂದ್ರೆ ನೀವು ಒಂದು ಜೊತೆ ಅವ್ರೊಂದು ಜೊತೆ ಇಟ್ಕೊಳ್ರಣ.
ಇವನೇನು ಹೇಳಿದೆ?
ನೋಡ್ರಿ ಸ್ನೇಹಿತರೆ. ಹಾಂ, ಹೊಡಿಬೇಡ ಹೊಡಿಬೇಡ ಹೊಡಿಬೇಡ್ರಿ.
ಹೌದು. ನಮ್ಮೇ ಅಲ್ಲಿ ಯೂಟ್ಯೂಬ್ ನೋಡ್ತಾರ ನೋಡಲ್ಲಿ, ಒಂದು ಎಂಬತ್ತು ಒಂದು ತೊಂಬತ್ತು ಇಲ್ಲಿ ನೋಡಿ ನೋಡಲ್ಲಿ ವ್ಯಾಪಾರ ಹೇಳಾಕೊಂತಾರ.
ನೋಡ್ರಿ ಸ್ನೇಹಿತರೆ,
ಹೌದು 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 ಹೌದು.
ಎಷ್ಟು ಅಲ್ಲ ಅಂದ್ರೆ ಅಣ್ಣ ಇವು?
ನಾಲ್ಕು ನಾಲ್ಕಲ್ಲ,
ನಾಲ್ಕು ನಾಲ್ಕಲ್ಲ. ವ್ಯಾಪಾರ ಎಷ್ಟಂದ್ರೆ?
ಒಂದು ಐದು.
ಒಂದು ಐದು. ಓಕೆ, ಒಂದು ಐದು ಅಂತ ನೋಡ್ರಿ ಸ್ನೇಹಿತರೆ. ಒಂದು ಲಕ್ಷದ ಐದು ಸಾವಿರ. ಅಣ್ಣ ತಗೊಂತೀರ ಇನ್ನೂ ಒಂದು ಯಾವ್ದಾರ?
ಹ್ಞೂ ಇನ್ನೊಂದು
ಇನ್ನು ಒಂದು ಇನ್ನು ಒಂದು ಜೊತೆ ತಗೊಂತೀರ? ಇನ್ನು ಒಂದು ಇನ್ನು ಒಂದು ಜೊತೆ ಎತ್ತು ತಗೊಂತೀರ?
ಇಲ್ರಿ, ಸಾಕಲ್ಲ, ಸಾಕು.
ಸಾಕಂದ್ರೆ ಸಾಕಂದ್ರೆ ಓಕೆ. ನೋಡ್ರಿ, ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲವೂ ಎತ್ತುಗಳು ಪ್ರತಿಯೊಂದು ಕೂಡ ಇವರವೇ ಅಣ್ಣಾರು ಇವು. ಸೊ ಬರ್ರಿ, ಅವರಿಗೆ ಫೋನ್ ಮಾಡಿರಿ, ಒಳ್ಳೆಯ ಚೆನ್ನಾಗಿರೋ ಅಂಥ ಎತ್ತನ್ನ ನಿಮಗೆ ಕೊಡ್ತಾರೆ.